ಕರ್ನಾಟಕದಿಂದ 19 ಜಿಲ್ಲೆಗಳಲ್ಲಿ 19 ಸ್ಪರ್ಧಿಗಳು ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾರೆ. ಸೊ ತಮಗೆಲ್ಲ ತಿಳಿದಿದೆ, Socialist United Centre of India ಸತತವಾಗಿ ಜನರ ಸಮಸ್ಯೆಗಳನ್ನ ತಗೊಂಡು ಇವತ್ತು ಹೋರಾಟ ಮಾಡ್ತಾ ಇದೆ. ಇಡೀ ರಾಜ್ಯದಾದ್ಯಂತ ಅನೇಕ ಹೋರಾಟಗಳನ್ನ ಕಟ್ಟಿದೆ. ಸೊ ಆದ್ದರಿಂದ ಇದು ಬೇರೆ ರಾಜಕೀಯ ಪಕ್ಷಗಳಿಂದ ಸಂಪೂರ್ಣವಾಗಿ ವಿಭಿನ್ನವಾಗಿರುವಂಥದ್ದು. ಮುಖ್ಯವಾಗಿ ಯಾರು ಈ ಒಂದು ಚುನಾವಣೆಗೆ ನಿಂತ್ಕೋತಾ ಇದ್ದಾರೆ, ದೊಡ್ಡ ಪಕ್ಷಗಳು ಅಂತ ಕರ್ಕೋತಾರೆ, BJP ಆಗಲಿ, ಕಾಂಗ್ರೆಸ್ ಆಗಲಿ ಅಥವಾ ಇನ್ನಿತರೆ ಪಕ್ಷಗಳಾಗಲಿ, ಅವರು ಯಾವ ದಂಧೆಗಳಲ್ಲಿ ತೊಡಗಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಇತ್ತೀಚೆಗಿನ ರಾಜಕೀಯ ಬಾಂಡಲ್ಲಿ ಏನು ಸುಪ್ರೀಂ ಕೋರ್ಟು ನಿರ್ದೇಶನದ ಮೇರೆಗೆ ಬಂತು, ಅದರಲ್ಲಿ BJP 47% ದೇಣಿಗೆನ ಪಡ್ಕೊಂಡಿದೆ. ಅಷ್ಟೇ ಅಲ್ಲ, 2013ರಿಂದ 2023ರ ವೇಳೆಯಲ್ಲಿ ಅವರು ಅಂದರೆ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಈ ಒಂದು ದೊಡ್ಡ ದೊಡ್ಡ ಕಂಪನಿಗಳಿಂದ ದೇಣಿಗೆ ಪಡೆದು ಇವತ್ತು ರಾಜಕೀಯಕ್ಕೆ ನಿಂತ್ಕೋತಾ ಇದ್ದಾರೆ. ಹಾಗಾಗಿ ಈ ಪಕ್ಷಗಳು ಜನಗಳಿಗೆ ಮಾಡುವಂಥದ್ದು ಏನಿಲ್ಲ, ಸಂಪೂರ್ಣವಾಗಿ ಶ್ರೀಮಂತ ಕಾರ್ಪೊರೇಟ್ ಪರ ಇದ್ದಾರೆ ಅನ್ನೋದು ಸ್ಪಷ್ಟ. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಏನಂದರೆ ಕೋಮುವಾದ ಸೋಲಿಸಬೇಕು, ಆದ್ದರಿಂದ ಕಾಂಗ್ರೆಸ್ ಬೆಂಬಲಿಸಬೇಕು ಅಂತ. ಅಲ್ಲಿ ಬರುವಂಥ ಪ್ರಶ್ನೆ, ಇವರು ಜನಪರ ಇದ್ದಾರಾ ಇಲ್ವೋ ಅನ್ನೋದು ಪ್ರಶ್ನೆ ಆಗಬೇಕು. ಆ ಥರ ತಗೊಂಡ್ರೆ 1991ನೇ ಇಸ್ವಿನಲ್ಲಿ ಏನು ಖಾಸಗೀಕರಣ ಮಾಡಿದ್ರು, ಅದರಿಂದ ಇವತ್ತು ಇಡೀ ದೇಶ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಮುಖ್ಯವಾಗಿ ಬೆಲೆ ಏರಿಕೆ, ಬಡತನ, ನಿರುದ್ಯೋಗ ತಾಂಡವವಾಡ್ತಾ ಇದೆ. ಜನತೆ ಬದುಕೋದಕ್ಕೆ ಕಷ್ಟಪಡ್ತಾ ಇದ್ದಾರೆ. ಸೊ ರೈತರು ಬೆಳೆದಂತಹ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ. ದೆಹಲಿನಲ್ಲಿ 600 ದಿನಗಳಿಗೂ ಹೆಚ್ಚು ಕಾಲ ಕೂತಿದ್ರು ಕೂಡ BJP ಸರ್ಕಾರ ಕ್ಯಾರೆ ಅಂತ ಹೇಳಲಿಲ್ಲ. ಆದರೆ ಅವರೇ ಅಧಿಕಾರಕ್ಕೆ ಬರೋದಕ್ಕೂ ಮುಂಚೆ ಏನು ಹೇಳಿದ್ರು, ನಾವು ಡಾಕ್ಟರ್ ಸ್ವಾಮಿನಾಥನ್ ವರದಿನ ಜಾರಿಗೊಳಿಸ್ತೀವಿ ಹಾಗೂ ರೈತರಿಗೆ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿದರು. ಆದರೆ ಅಧಿಕಾರಕ್ಕೆ ಬಂದು 3 ತಿಂಗಳಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ಟು ನಾವಿದನ್ನು ಜಾರಿ ಮಾಡೋಕ್ಕಾಗಲ್ಲ ಅಂತ ಹೇಳಿ BJP ಮುಚ್ಚಳಿಕೆ ಬರೆದ್ರು.
ಸೊ ಅದರಿಂದ ಸ್ಪಷ್ಟ ಆಗುತ್ತೆ, ಅವರು ರೈತರ ಪರನೂ ಇಲ್ಲ, ಕಾರ್ಮಿಕರ ಪರನೂ ಇಲ್ಲ, ಬಡಜನರ ಪರನೂ ಇಲ್ಲ. ಹಾಗೆಯೇ ಕಾಂಗ್ರೆಸ್ ಕೂಡ ಅದಕ್ಕಿಂತ ಭಾಳ ಭಿನ್ನ ಅನ್ನೋ ಪ್ರಶ್ನೆ ಏನಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಎಷ್ಟೋ ಪ್ರಗತಿಪರರಲ್ಲಿ ಗೊಂದಲಗಳಿದೆ. ಸೊ ಇಲ್ಲಿ ನಾವು BJP ಕೋಮುವಾದ ಪಕ್ಷ, ಆದ್ದರಿಂದ ನಾವು ಕಾಂಗ್ರೆಸ್ನ ಇದು ಮಾಡಬೇಕು ಅಂತ. ಯಾಕೆಂದರೆ ಕಾಂಗ್ರೆಸ್ ಇತಿಹಾಸ ಗೊತ್ತಿರೋರಿಗೂ ಗೊತ್ತಿರುತ್ತೆ. ನಾನು ಹೇಳ್ದಾಗೆ 91ನೇ ಇಸ್ವಿನಲ್ಲಿ ಉದಾರೀಕರಣ ಏನು ತಂದರು, ಇಡೀ ದೇಶ ಇವತ್ತು ಸಂಪೂರ್ಣವಾಗಿ ಖಾಸಗಿಯವರ ಪಾಲಾಗ್ತಾ ಇದೆ. ಎಲ್ಲ ಸಾರ್ವಜನಿಕ ಸ್ವತ್ತುಗಳು ಪ್ರಾಯಶಃ ಈ ಚುನಾವಣೆ ಆದಮೇಲೆ ನೆಕ್ಸ್ಟು ಅವರು ರೈಲ್ವೆನೂ ಕೂಡ ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗೆಯೇ ಎಲ್ಲ ಸಾರ್ವಜನಿಕ ಸ್ವತ್ತುಗಳನ್ನು ಕೂಡ ಖಾಸಗಿಯವರಿಗೆ ವಹಿಸ್ತಾ ಇದ್ದಾರೆ. ಹಾಗಿದ್ಮೇಲೆ ಈಗ ನಾವು ಕೋಮುವಾದದ ಆಧಾರದ ಮೇಲೆ ಒಂದು ಪಕ್ಷನ ಬೆಂಬಲಿಸೋದು ಅದಷ್ಟೇ ಅಲ್ಲ, ಜನಪರ ಯಾರಿದ್ದಾರೆ ಅದು ಬಹಳ ಮುಖ್ಯವಾದಂಥದ್ದು. ಯಾಕೆಂದರೆ ಆಡಳಿತ ವರ್ಗ ಕೋಮುವಾದ, ಜಾತಿವಾದ ಮಾಡೋದೇ ಅವರ ಉದ್ದೇಶ. ಆಡಳಿತ ವರ್ಗದವರು ಜನಗಳ ಐಕ್ಯತೆನ ಮುರಿತಾರೆ. ಸೊ ಅಲ್ಲಿ ಕೆಲವರು ಕೋಮುವಾದ ಮಾಡ್ತಾರೆ, ಕೆಲವರು ಜಾತಿವಾದ ಮಾಡ್ತಾರೆ, ಇನ್ನಿತರೆ ಇದು ಮಾಡ್ತಾರೆ. ಆದರೆ ಆ ಪಕ್ಷಗಳು ಜನಪರ ನಿಲುವನ್ನು ತಗೊಂಡಿದ್ದಾರ, ಈ ಪ್ರಶ್ನೆ ನಮ್ಮ ಮುಂದೆ ಬರಬೇಕು. ಸೊ ಅಲ್ಲಿ ಕಾಂಗ್ರೆಸ್ ಆಗಲಿ ಅಥವಾ BJP ಆಗಲಿ ಇನ್ನಿತರೆ ಪಕ್ಷಗಳು ಜನಪರ ನಿಲುವನ್ನು ತಂದಿಲ್ಲ. ಈಗ ಹಿಂದೆ ಗೊತ್ತಿದೆ, ಕಾಂಗ್ರೆಸ್ ಇತಿಹಾಸನೂ ಎಲ್ರಿಗೂ ಗೊತ್ತಿದೆ. ಇಂದಿರಾ ಗಾಂಧಿ ಎಮರ್ಜೆನ್ಸಿ ತಂದ ತುರ್ತು ಪರಿಸ್ಥಿತಿ ತಂದಾಗ ಇಡೀ ದೇಶದ ಜನ ಎದ್ದು ಹೋರಾಟ ಮಾಡಿದ್ರು. ಹಾಗೆಯೇ ಅನೇಕ ಹಗರಣಗಳಲ್ಲಿ ಅವರು ಭಾಗಿಯಾಗಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಜನಗಳಿಗೆ ಪರ್ಯಾಯ ರಾಜಕೀಯ ಶಕ್ತಿ ಬೇಕು, ಅದು ಬಹಳ ಮುಖ್ಯವಾಗಿರುತ್ತೆ. ಯಾಕೆಂದರೆ 130 ಕೋಟಿನಲ್ಲಿ 129 ಕೋಟಿ ಜನ ಮಧ್ಯಮ ವರ್ಗ, ಬಡ ಜನ ಇರೋಂಥದ್ದು. ಸೊ ಆದ್ದರಿಂದ ಕೇವಲ 1 ಕೋಟಿನೂ ಇಲ್ಲ ಅವರು, ಆಯಿತಾ? ಒಂದು 3% 4% ಇರ್ಬೋದು. ಈಗ ನೋಡಿ, 2013ರಿಂದ 2023ರಲ್ಲಿ ನೀವು ತಗೊಂಡ್ರೆ ದೇಶದ 40% ಸಂಪತ್ತು ಕೇವಲ 1% ಜನರ ಕೈಯಲ್ಲಿದೆ. 2014ರಿಂದ 2023ರವರೆಗೆ ದೇಶದಲ್ಲಿ ಬಿಲಿಯಾಧಿಪತಿಗಳ, ಕುಬೇರರ ಸಂಖ್ಯೆ ಜಾಸ್ತಿ ಆಗಿದೆ. ಆದರೆ ಇದೇ BJP ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಏನು ಹೇಳಿದರು? ಬೆಲೆ ಏರಿಕೆ, ನಿರುದ್ಯೋಗ, ರೈತರ ಪರ ಎಲ್ಲ ಹೇಳಿದ್ರು. ಆದರೆ ಈಗ ಸಂಪೂರ್ಣವಾಗಿ ಎಲ್ಲ ಮರ್ತು ಬಿಟ್ಟಿದ್ದಾರೆ ಈಗ. ಸೊ ಈಗೇನಿದ್ರು ಜಾತಿ, ಕೋಮು ಎರಡು ಬಿಟ್ಟರೆ ಅವ್ರಿಗೆ ಯಾವ ಅಜೆಂಡನೂ ಇಲ್ಲ. ಆದ್ದರಿಂದ ಈ ಜನವಿರೋಧಿ ಪಕ್ಷಗಳನ್ನ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಬೇಕು. ಹಾಗೆಯೇ ಜನಪರ ಪಕ್ಷ SUCI ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ಕರೆ ನೀಡ್ತಾ ಇದ್ದೀವಿ.
ಎರಡನೇ ಅಂಶ ಅಂತ ಹೇಳಿದ್ರೆ, ಇವತ್ತು CPI, CPM ಅಂತ ಎಡಪಕ್ಷಗಳು ಕೂಡ ಭಾಳ ದುರಂತ, ಈ ದೇಶದ ದುರಂತ. ಇವತ್ತು ಅವರು ಕೆಲವೇ ಕೆಲವು ಸೀಟ್ಗಾಗಿ ಇಂಡಿಯಾ ಮೈತ್ರಿ ಜೊತೆ ಸೇರ್ಕೊಂಡಿದ್ದಾರೆ. ಯಾರಿದ್ದಾರೆ ಇಂಡಿಯಾದಲ್ಲಿ? ಇಂಡಿಯಾದಲ್ಲಿರೋರೆಲ್ಲ ಬೇರೆ ಬೇರೆ ಆಪರ್ಚುನಿಸಮ್ಮು ಇದರಿಂದ ಕಷ್ಟಪಟ್ಟು ಎಲ್ಲರನ್ನೂ ಒಗ್ಗೂಡಿಸಿದ್ದಾರೆ ಅಷ್ಟೇ. ಸೊ ಅಂತಹ ಒಕ್ಕೂಟ ಏನಿದೆ, ಆ ಒಕ್ಕೂಟದಿಂದ ಯಾವುದಾದ್ರೂ ಜನಪರ ವಿಷಯಗಳನ್ನ ಎತ್ಕೊಂಡು ಇಡೀ ದೇಶದಾದ್ಯಂತ ಇವತ್ತು ಹೋರಾಟ ಬೆಳೆಸಿಲ್ಲ. ಸೊ ಆ ಒಕ್ಕೂಟದ ಜೊತೆ ಇವತ್ತು CPI, CPM ಅಂತ ಪಕ್ಷಗಳು ಒಂದೆರಡು ಸೀಟ್ ಗಿಟ್ಸೋದಕ್ಕೋಸ್ಕರ ಇಂಡಿಯಾ ಮೈತ್ರಿಕೂಟ ಸೇರಿದೆ. ಇದು ದೇಶದ ಅತ್ಯಂತ ದುರಂತ. ಸೊ ಇಂತಹ ಪರಿಸ್ಥಿತಿನಲ್ಲಿ ನಾವು ಧೃತಿಗೆಡದೆ ಇವತ್ತು SUCI ಏಕೈಕ ಜನತೆಯ ರಾಜಕೀಯ ಪರ್ಯಾಯ ಶಕ್ತಿನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಲೋಕಸಭೆಗೆ ಸ್ಪರ್ಧಿಸಿದ್ದೀವಿ. ಸೊ ಇವತ್ತು ದೇಶದಾದ್ಯಂತ ಈಗಾಗಲೇ ನಾನು ಹೇಳ್ದಂಗೆ ಏನು ಚಳುವಳಿಗಳನ್ನ ಕಟ್ತಾ ಇದ್ದೀವಿ, ಅದರ ಹೋರಾಟದ ಭಾಗವಾಗಿ ನಾವು ಈ ಚುನಾವಣೆನ ಪರಿಗಣಿಸ್ತೀವಿ. ಯಾಕೆಂದರೆ ಹಿಂದೆನೂ ಕೂಡ ನಾವು ಅಧಿಕಾರಕ್ಕೆ ಬಂದಿದ್ವಿ, ಪಶ್ಚಿಮ ಬಂಗಾಳದಲ್ಲಿ ಅಧಿಕಾರಕ್ಕೆ ಬಂದಿದ್ವಿ. ಆದರೆ ಅಲ್ಲಿರುವಂತಹ ಭ್ರಷ್ಟಾಚಾರ, ಅಲ್ಲಿರುವಂತಹ ಬೇರೆ ಬೇರೆ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿದಾಗ ನಾವು ಅಧಿಕಾರ ಕಳ್ಕೋಬೇಕಾಗುತ್ತೆ. ಹಾಗೆಯೇ ಲೋಕಸಭೆಗೂ ಕೂಡ ಡಾಕ್ಟರ್ ತರುಣ್ ಮಂಡಲ್ ಅಂತ ಹೋದ ಸಾರಿ ಆಯ್ಕೆ ಆಗಿದ್ದರು. ಸೊ ಅವರು MP ಆಗಿದ್ದರು. ಸೊ ಲೋಕಸಭೆಯಲ್ಲಿ ಅವರು ಒಂದು ಇದನ್ನು ಮಂಡಿಸಿದಾಗ, ಅಂದರೆ ಅವ್ರಿಗೆ ಸಂಬಳ, ಸಾರಿಗೆ ಇತ್ಯಾದಿ ಇದನ್ನು ಮಂಡಿಸಿದಾಗ ಅಪೋಸ್.